ಏ ಗೌರವಕ್ಕ, ಏ ತಂಗಿ ಬಾರ್ವಾ ತಂಗಿ, ಎಲ್ಲೇ ಇರೋದಿದೆ ತಂಗಿ? ಹುಡ್ಕ್ಯಾಡಿ ಹುಡ್ಕ್ಯಾಡಿ ಸಾಕಾತ್ ನೋಡಿ ನನ್ನ ಮಗಳಿಗೆ ಅಂತೂ. ಮೂರು ಸಂಜೆ ಹೋಗಿ ಕೂತಿರ್ತೈತಿಪ್ಪ, ಎಲ್ಲಾರು ಹೋಗಿ ಕೂತಿರ್ತೈತಿ. ನೀವಾರ ನೋಡ್ಯಾರನ? ನೀವಂತೂ ನೋಡಂಗಿಲ್ಲ ಬಿಡಿ, ಯಾಕಂದ್ರೆ ನಿಮಗೂ ನಿದ್ದೆ ಬಂದಿರ್ತೈತಿ. ಬಾರ ತಂಗಿ, ನಿನ್ನ ಸಂಬಂಧ ಸಾಕಾಗಿ ಹೋಗೈತೆ ನನಗೆ. ಅವ್ ಗಂಟು ಬಿದ್ದಾನ, ಇವ್ ಗಂಟು ಬಿದ್ದಾನ, ಎಷ್ಟು ಮಂದಿಯಾರ ಗಂಟು ಬಿದ್ದಾರ ನೋಡು. ಬಂದ್ರು ಯವ್ವ ಮಗಳ, ಬಾ ತಂಗಿ.
ಯಪ್ಪ
ಅವ್ರ ಗೌರೀಶ ಹಾ ಬರಬರ.
ನೋಡುದು ಬರಾಬರ ಐತೆ. ಹ್ಮ್
ಈಗ ನಾವು ಹೆಂಗೆ ಹೇಳ್ತಾನ ಹಂಗೆ ಕೆಲಸ ಮಾಡ್ಬೇಕಾ ತಂಗಿ?
ಹೇಳು.
ಹ್ಮ್ ಇನ್ನು ಗೌರೀಶ ಬರ್ತಾನ, ಆ ಗೆದಲ್ ಮಗ ಬರ್ತಾನ, ನಾ ಮದ್ವೆ ಹಾಕನ್ ನಾ ಮದ್ವೆ ಹಾಕಣ ಅಂತ ಓಡಾಡಕತ್ತಾರ ಅವ್ರು, ಹೌದಲ್ಲ?
ಹ್ಮ್ ಆ ಹ್ಮ್
ಹಾ, ಅವ್ರನ್ನ ಈಗ ಸದ್ ಬರಾಕತ್ತಾನ ತಂಗಿ, ಹೆಂಗಾರು ಬಾ ಅಂತ ಹೇಳಿತ್ತೆ.
ಹ್ಮ್
ಬಂದ್ರ ಅಂದ್ರ ಒಂದು ಮಜಾ ಹೇಳಿಲ್ಲ ತಂಗಿ, ಅಷ್ಟು ಮಾಡ್ತ ತಂಗಿ. ನಡಿ ನೀ ಒಳಗೆ.
ಹತ
ಹಾ ರೈಟ್.
ಕೂಸಿಗಿತ್ತು ಹೆತ್ತದಳು ಮಗ, ನನ್ಕಿನ ಮೊದಲು ಖುಷಿ ನಿಮ್ಗ ಆದಂಗೈತಲ್ಲ. ಆಗ ತಡಿ ಯಾಕೆ ಖುಷಿ ಉಂಟು. ಬಿಡು ಬಿಡು ಬಿಡು, ಕದ್ದು ಕದ್ದು ನೋಡೋದನ್ನ, ಕೊಡು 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 ಮುತ್ತು ಮುತ್ತು ಮುತ್ತೊಂದನ, ಆಕಾಶದ ಹಕ್ಕಿಯಾಗಿ ಆಕಾಶದಾಚೆ ಹೋಗಿ ಪ್ರೀತಿಯ ಪಲ್ಲಕ್ಕಿ ಕೂರೋಣ. ಓಲೆ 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 ಅವಳಲ್ಲೇ ಓಲೆ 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 ಅವಳಲ್ಲೇ. ಹೂವ ಟೈಮ್ ಅದ ಆಗೈತಿ, ನಮ್ ಬೂದಿಯದ ಬಾ ಅಂತ ಹೇಳ್ಯಾಳು. ಅಕ್ಕಿಗೋಸ್ಕರ ಇದೇನಿದು ಮಲ್ಲಿಗೆ ಮಾಲಿ, ಮಲ್ಲಿಗೆ ಮಾಲಿ ತಂದಿನಿ, ವಾಸನೆ ಇಲ್ಲವು, ಒತ್ತನಾದವಲ್ಲು. ಏನ್ ಮಾಡಬೇಕು ಇದಕ್ಕ? ಚೇಂತ ಎಲ್ಲಿ ತಂದದಕ್ಕೆ ಹೋದು, ಇಲ್ಲಿ ಐತಲ್ಲ ಇಲ್ಲಿ. ಹಾ, ಕಣ್ಣಿ ಕಾಳ ಮಸ್ಸು ಬಂದಂಗಾತ್ ನೋಡು. ಇನ್ನೇನಾದ್ರು ತಿಂಡಿ ಸುಮ್ ಕುಂದು ಏಯ್ ಗೋದೆ, ಏಯ್ ಅದೇ ಮನ್ಯಾಗ ಕಂದ ಬಂದಿನ ಬಾಲೆ. ಏಯ್.
ಮನುಷ್ಯರಿಗೆ ಹುಟ್ಟತ್ತಿಲ್ಲ ದೆವ್ವದ. ಏ ಎಲ್ಲದ ಅಲ್ಲಿ ದೆವ್ವ ತೆಗೆದವ.
ಏ ಏನಾಗಿತ್ರಲ್ಲ?
ಏ ಏ
ಏ
ಅವನೇ ಆಡಗಲಿ ಜನ್ಮ ಹೊಡ್ಲಿ ಯಾವ್ದಾರ
ಏ ಊದು ಊದ. ಏ ತಂಗಿ, ದೆವ್ವ ಯಾವಸ್ರಿ? ಏ ಯಾವಸ್ರಿ ಯಾವಸ್ರಿ ಮಾಸ್ತರ?
ಅಯ್ಯಪ್ಪ,
ತೂಸ್ಗೋ
ಏಯ್
ಸಂಗಿಲ್ಲ
ಏನಾಗಿದ್ರು
ನಿನ್ನ ಹೆಣಕ ನಿನ್ನ ಮಗಳ ಹೆಣಕ ಒಪ್ಪದಾಗೈತಿ.
ಯಾಕ ಏನಾರ ಆಗೈತೆ?
ಯಾತಿ ಬಡ್ದಳಕ್ಕೆ ನಮ್ಮನ್ನಿಬ್ಬರು.
ಯಾರನ್ನ? ಯಪ್ಪ, ಎಂಟು ದಿವಸ ಆತಾಕಿ ಊಟ ಮಾಡುವಳಗ.
What is your name, please?
ಅವಾಗ ವಿಕಲದಿನ ಬಿಡ್ಲಿಲ್ಲ ನಮ್ಗೆ.
ಯಪ್ಪ, ಆಕಿನ ಮದುವೆ ಹಾಕಣ ಅಂತ ಹೇಳತ್ತಿದಿ ನೀ ಮದುವೆ ಆಗೋ
ಯಾವ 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 ಥಾಲ್ ಪಿಂಡ್ರಿನ ಕುತ್ತಿಗೆ ಕಾಲಿಟ್ಕೊಳ್ತೀನಿ.
ಯಾಕ?
ಆ ಯಾವ ಬೋಸಿಡಿಕೆ ಒಂದವ ದೇವಿನ ಜೋಡಿ ಯಾವ ಬಾಳೆ ಮಾಡ್ತಾನೆ?
ಏನು ಮದುವೆ ಆಗಂಗಿಲ್ಲ? ಏನು ಮದುವೆ ಆಗಂಗಿಲ್ಲತ್ತ? ಮತ್ತೆ
ಮನುಷ್ಯರ ಜೋಡಿ ಬಾಳೆ ಮಾಡಿದ್ರೆ ಆಗಂಗಿಲ್ಲ. ಈಗ ದೇವಿನ ಜೋಡಿ ಯಾವ ಬೋಸಡಿಕೆ ಮಾಡ್ತಾನೆ ನಡಿ.
ಮತ್ತೆ ವಾಲ್ಯ ಏ ನೀನ ತಮ್ಮನ ಹುಡುಗಿ ಐತಿ, ವಾಲ್ಯ ಅಂದ್ರೆ ಹೆಂಗ?
ಏ ಮರನ ಇವು ಈ ಊರನ ಅಲ್ಲ, ಇವು ಈ ಊರನ ಆಧಾರ್ ಕಾರ್ಡ ಇಲ್ಲ ಅಂದ.
ನಿಂದ ಹಾ
ಏ ತೂ ಥೂ ಅದೇನದ?
ಯಾವ ಕಾರ್ಡ?
ಆಧಾರ್ ಕಾರ್ಡು
ಹಾ ಅದ ಇಲ್ಲ ಅಂದ.
ಮತ್ತು ಆಧಾರ್ ಕಾರ್ಡ್ ತಂದ್ರೆ
ಹಾ
ಒಟ್ಟ ಮದುವೆ ಆಗಂಗಿಲ್ಲ.
ಆಗುದಿಲ್ಲ.
ಏ ನೋಡು, ಹೆಂಗಾರ ಮಾಡು.
ಏ ಆಗೋದಿಲ್ಲ.
ಏ ಒಟ್ಟ ಆಗ.
ಏಯ್ ಹೋಗಲೇ, ಎಲ್ಲಿ ಬಂದಿ? ನಮ್ದು ನಮಗ್ ಹತ್ತೈತಿ
ಏ
ಏ
ಕಾಶಿರ್ಸಿ ಕಾಲ್.
ಮಾಡ್ಕೋರ, ಮಾಡ್ಕೊ ಮಾಡ್ಕೊ.
ಏ ಏ ಮಾಡ್ಕೋರ ಮಾಡ್ಕ.
ನಾ ಗಂಡಸಾಲ್ ಬಿಟ್ಟು ಬಿಡ್ರಿ, ನಾ ಗಂಡಸಾಲ ಬಿಟ್ಟು ಬಿಡ್ರಿ ನಾನು.
ಮತ್ ನೀ ಯಾರ?
ಹಾ ಸೌದತ್ತಿ ಟ್ರೆಂಡ್ ಅಂತ ತಿಳ್ಕೊ.
ಸೌದತ್ತಿಗೆ ಹೋಗವ?
ಹಾ
ಏ ಇಲ್ಲ, ಹೆಂಗಾರ ಮಾಡು ಮತ್.
ಇಲ್ಲ ಅಲ್ಲಿ ನೋಡು, ಅವಂಗ ಅವಂಗ ಕೊಡು. ನಾವ್ ಅಲ್ಲೇ ತೋರ್ಸ್ಗೆ ನಾವು ಸಿರ್ಸಿ ಕಾಲ್ಬೇಕಿನ್ ನಾವು.
ಏ ಗೌರೀಶ, ನೀರ್ ಮದುವೆ ಆಗೋ.
ಬಡಿಲಿ ಬಿಡ್ಲಿ, ನಿಜವಾದ ಪ್ರೀತಿ ನಂದು.
ಹಾ ಹೌದ್ಲಾ?
ಏನ್ ಬೇಕಾದಾಗಲಿ ನನ್ನ ಪ್ರಾಣ ಆಕೆ ಕೈಯಾಗಿರ್ತಾರೆ, ಯಾರನ್ನ ತಪ್ಸಾಕ ಆಗೋದಿಲ್ಲ.
ಹಾ ಹಾ
ಆಕಿನ ಮದುವೆ ಮಾಡ್ಕೊಂಡ್ಬರ್ತಾನ.
ಏಯ್ ಸತ್ತ
ಹಿಂಗದ?
ಹಾ
ಹೊಕ್ಕಿದೇನಿ ಒಂದು ದಿನಾನು ಬರಂಗಿಲ್ಲ, ಫಸ್ಟ್ ನೈಟ್ ಆಗಂಗಿಲ್ಲ, ಸತ್ತ ಹೊಕ್ಕಿನಿ.
ಏ ಹಾ ಏ ನಾನೇನ ಆಕಿಗೇನು ದೆವ್ವ ಬರ್ತೈತೇನ?
ಆಗೋದಾಗ ಮದುವೆ ಹಾಕಲ್ಲ.
ಆ ಮತ್ತ
ನಾವು ಸುಳ್ಳು ಸುಳ್ಳು ನಾಟಕ ಮಾಡಿದೇವ ನೀನು. ಹೌದಲ್ಲ? ಕರೆಕ್ಟ್ ಮಾಡ ದೇವ್ ನೋಡ.
ಬಂದ ಬಂದ.
ನೀವು ಎದಕ್ಕೆ ಹಿಂಗ್ ಮಾತಾಡ ಗೊತ್ತಿಲ್ಲ ನಿಮಗ.
ಹಾ
ತಂದೆ ಮೊದಲ ಮನೆ ಶೀಕರ್ಗಡೆ ಕರ್ಕೊಂಡು ಹೋಗಿದ್ರು, ನೀನು ಮಧ್ಯಾಹ್ನ ತಂದ್ಬಿಟ್ಟದು ಅದಕ್ಕ ಬಲ್ಲೆ ಬಲ್ಲೆ ಮಾಡಕತ್ತದು.
ಹ್ಮ್ ನೋಡ್ಲ ಹಂಗೈತಿ ನೋಡು.
ಓಯ್, ನಾನು ಸುಳ್ಳು ಸುಳ್ಳು ನಾಟಕ ಮಾಡಿ ನಂದು ಬಾಯ್ ಆಧಾರ್ ಕಾರ್ಡ್ ಐತಿ ಬಾ ನೋಡಿಲ್ಲಿ.
ಹಾ ಆಗ ಡೂಪ್ಲಿಕೇಟ್ ಆತಾನದ, ಡೂಪ್ಲಿಕೇಟ್
ಏ ರೈಲ್ ಹೋತಂದ್ರೆ ಟಿಕೆಟ್ ತೆಗಿಸಿ ಏನಾಗೋದೈತಿ?
ಡೂಪ್ಲಿಕೇಟ್ ಅದ, ಡೂಪ್ಲಿಕೇಟ್ ಹೆಂಗಿಲ್ಲ ಅದು.
ಚಲೋ ಮಾಡ್ತೀರಿ
ನೋಡಿ ಹೆಂಗದಾನ ಗೌರೀಶ ಹಳೆ ಹೆಂಗದಾನ.
ಅಗದೆಂದಕ್ಕಿ ದೊನ್ನ ಮೂಗ
ಏ ನಾ ನೀನ ಸೊಲ್ಲಾಪುರ ಅತಿಗಡೆ, ಸೊಲ್ಲಾಪುರ ಅತಿಗಡೆ ಅಲ್ಲಿಂದ ಕರ್ಸೇನಿ,
ಅದನ್ನು
ಪಿಕ್ನಿ
ದುದನಿ ದುದನಿಂದ ಕರ್ಸೇನಿ.
ಹೋಗ್ಲೇನ, ಅವನಿಗೆ ತ್ರಾಸ ಹೆಚ್ಚಾಗಿ ಹೊರಗೆ ಹಾಕೊಳಕತ್ತ.
ಆ
ನೀ ಯಾವ ಪಿಕ್ನಿಯಿಂದ ತರ್ಸ್ ನನಗೇನು
ಹಾಕೋಪ್ಪ ಹಾಕೋ.
ಒಟ್ಟು ನಿಂದ ಏನೂ ಇಲ್ಲಲ್ಲ.
ಯಾಕಿಲ್ಲ ಐತಿ
ಚೌಡಿಗೆ ಒಂದು ಕೊಟ್ರೆ ಮುಗ್ದ ಹೋತು.
ಹೋದ ಹೋತ.
ಅಲ್ಲೇನೈತಿ ಗಂಡಸ ಅಲ್ಲ ಅವ.
ಹ್ಮ್
ಅಂತಂತ ಎಲ್ಲಾರು ಕುಡ್ಕೊಂಡು ಮೋಸ ಮಾಡಕತ್ತೀರಲ್ಲ ನನ್ನ.
ಏ ನಾ ಹೇಳಿದಿಲ್ಲ.
ಏ ನೀನ ಆಗಲೇ ಆಕಿ ನೀನ ಆಗಿ ತೊಗೊಂಡು ಹೋಗ, ಅದನ್ನೇ ಕರ್ಮಂದ ಮೂಗಿನ
ಹ್ಮ್
ನಾ ನಾ ಮಾಡ್ಕೋತ ಹೋಗ.
ನನ್ನ ಚಿಲಿ ಪದವ
ಹಾ ಆಕೆ ಕೊಂಡಿ ಹಾಕಿದವ ಬೇರೆ ಅದಾನ ಅಲ್ಲಿ.
ಯಾವ ಕೊಂಡೆ ಹಾಕಿದ್ರೆ ಗ್ಯಾಸ್ ವೆಲ್ಡಿಂಗ್ ಹಾಕಿ ಕಟ್ ಮಾಡಿಸ್ತೀನ.
ಏಯ್ ಮೂರು ಫುಟ್ನಿ ಶಿವರಾಜ್ ಕುಮಾರ್ ಗಂಟು ಬಿದ್ದಾನಕ್ಕಿಗೆ.
ಹಾ ಹೇಳವ
ಯಾವಾರ ಗಂಟು ಬೀಳ್ರಿ ನಾ ಸುದೀಪ ದಿನಲ್ಲ ಇಲ್ಲಿ. ಹಾ
ನೀ ಸುದೀಪ್ ಅಲ್ಲ, ನೀ ಚೀಪ
ಯಾವ ಕೇಳಲ್ಲ ಅಂತಂತ ಒಟ್ಟು ಕೂಡ ಮೋಸ ಮಾಡ್ಕೊಂಡಿರ ಬರ್ರಿ. ಏ ಮಾವ ಅಕ್ಕ ನಂಗೆಲ್ಲ ಒದಿತದ ಅವನು. ಆ ಒದಿತದ ಅವನು
ಏಯ್ ಹೆಣ್ಣು ಮಾವ ಕಣ್ಣು ಕೊಡು ದೇವರು.
ಈಟದೈತೆ ಸೋಲ್ಸಿನ
ಒದಿಬೇಡ ಬಿದು
ಏ ನಾ ಹೋದ್ರಪ್ಪ
ಸೋಲ್ಸಿನ ಬಾಟ್ಲಾಗೇನು ಹಿಚಿಕರ.
ಒದಿ ಒದಿತಾನ ಮತ್ತ ನಿನ್ನ ನೋದಿಲ್ಗ
ಹಾ ಒದಿತಾನ ಒದಿತಾನ ನೀನು ನೋಡಿಲಿ.
ಹಂಗ ಒದಿದ ಅವನು.
ಹಾ ಒದಿದ ಅಲ್ಲ.
ಅವ ಹಿರಿ ಮನುಷ್ಯ ಅಂದ್ರೆ ಕಿಮ್ಮತ್ತಿಲ್ಲ, ಸಾಕ್ಷಾತ್ ದೇವ್ರ
ಹಾ ಕೆಮ್ಮತ್ತಿಲ್ಲ ನಿನ್.
ಮಾವ ಒಂದ್ಸರಿ ನಿನ್ನ ನಿನ್ನ ಗಡ್ಡಿಂದ ತೆಕ್ ತೆಕ್ ಅದ್ ಬಿಡು ಹೇಳ್ತಾನೆ.
ಸಾಮಾನವ.
ಅವ ಏನಂದ?
ಅಬಾ ಏ ಯಾವ್ದು ಬಾಯ್ ಹಾ ಹೇಳ್ತೇನೆ, ನಾ ಏನ್ ತಪ್ಪು ಮಾತಾಡತ್ತೀನಿ?
ಹಾ ನೀ ಹೇಳಂಗಿಲ್ಲ, ನೀ ಎಂಟು ದಿವಸ ಹೇಳುದಿಲ್ಲ ನೀ.
ದೇವ್ರ ಸಾಮಾನಲ್ಲ ಇವ,
ನೀ ಸಾಕ್ಷಾತ್ ದೇವ್ರ ಸಾಮಾನ್ ಇದ್ದಂಗ.
ಹಾ ಏಯ್ ಅಂದಂಗ ಅನ್ನೋದು
ದೇವ್ರ ಸಾಮಾನಲ್ಲ,
ಮತ್ತ
ಹೇಳ್ತಾನ ಕೇಳ.
ಸಾಕ್ಷಾತ್ ದೇವ್ರ ಸಮಾನ.
ಸಮಾನನ ಹಾ ಸಾಮಾನ ನಡಿ ದೊಡ್ಡ ಶಾನೆ ಆಗ್ಯಾನ.
ಅದ ಸಾಮಾನ ವಾಕ್ಯನೋಗ ಏನಿಂದ ನಿಮ್ಮಪ್ಪ ಏನ್ ನಿನ್ ಯಾವ ಕೋದ ನಾನು
ನಡಿ ನಡಿ, ನಿನಗೆ ಯಾರು ಕೊಡ್ತಾರ? ಏನ್ ಹತ್ತಿದ್ಲ ಎಂಟು ದಿವಸ ಆತ.
ಯಾ ನಮ್ಮ ತಂಗ ನಾವು ನಾಯಿಗಳು ಎದಕ್ಕೆ ಕಟ್ಟಾಡ್ತ
ಹಾ ಕೊಡ್ತಾವ ಹಂಗ
ಒಂದಿನ ಡಿಕ್ಕಿ ಹೋಗಿ
ಗೊತ್ತಿಲ್ಲ.
ಅವ. ಅಯ್ಯ
ಬೇಡ.
ತಂಗಿ, ಅವ ಒಬ್ಬ ತಮ್ಮ ತಿಳ್ಕೊಂಡ್ಬಿಡಿ.
ಎಲ್ಲ ಅಕ್ಕಿನ ಮೇಲೆ ನಮ್ಮ ಅಕ್ಕಿ ಅಕ್ಕಿ ನನಗ
ಅಯ್ಯ ಪಾಪ, ಅವರು ನೆನಪು ಬರತೈತೆ. ಅಯ್ಯಪ್ಪ
ಒಳ್ಳೊಳ್ಳೆ ಒಳ್ಳೊಳ್ಳೆ ನೆನಪು ತೆಗಿತಾನ.
ಎದ್ದವನ್ ನಿಗರ್ ಹೊಡ್ಯಾಕ್ ನಿಂತೀವಿ, ಎಲ್ಲಿ ಹೋಗ್ಬಿಡ್ಬೇಕು.
ಆ ಏನ ಅಂದಿಲ್ಲ
ಓಯ್ ದೂರ್ ಸರಿ ಕಡೆ, ಓಯ್ ಸರಿ ಮುಟ್ಟಬೇಡ್ರಿ ನಾನು ಗಂಡಸರು ಮುಟ್ಟಬೇಡ್ರಿ ನಾನು ಸರಿ.
ಏ ಹೇಳ, ಏ ನಿಮ್ಮ ಹೋದಾಳಕ್ಕೆ
ಅದ್ರ ಮುದುಕರಂತೂ ಮೊದಲ ಮುದೋಡೆ ನನ್ನ ಮಕ್ಕಳು ಮುಟ್ಟಬೇಡ್ರಿ.
ಅಲರ್ಜಿ ಆಕೈತಿ.
ಯಪ್ಪ.
ಗುಳ್ಳಿ ಹೇಳ್ತಾವ ನಮಗೆ
ಹೋಗ್ಲಿಲ್ಲ ಇವನದ ಹೊರಗ್ ದಪ್ಪ ಯಪ್ಪ, ಇನ್ನ ಯಾಕೆ ನಿಂತಾರ ಇವ?
ಏನು ಬಡ್ಕೊಳ ತಂಗಿ, ಸಂಕಟ ಸಂಕಟ ಮಾಡ್ಕೊಳ.
ಎಲ್ಲ ಮಾದು ಮತ್ತ ಮಾಡಿ ಮಾತನೆ ಎದಕ್ ಡಬಲ್ ಯಾಕೆ
ಆ
ಏನು ನಿಂತಿ ಹೋಗ ನೀನ ಹೋಗ.
ಹಿಂದಿಂದ ತಿರುಗಿ ನಾನು ನಿನಗಾಗಿ ಸೊರ್ಗೇನ,
ಹೌದ ನೀನು ಸೊಕ್ಕ ತಿರುಗಿ.
ಅಷ್ಟೊಂದು ಸೊಕ್ಕೇನ, ಏಯ್ ನಿನಗ ಅಷ್ಟೊಂದು ಸೊಕ್ಕೇನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ. ಓಯ್ ಬಂಗಾರ ಹತ್ತದೇನ?
ಏ ಹೋಗ್ಲಾ ಹೋಗ.
ಹಾ ಯಾವ ಸಾರಿ ಮಮ್ಮಿ ಮಮ್ಮಿ ಅನ್ ಮಾತು ತಿಂತ ರಿಕಾರ್ಡ್ ಆಡಕತ್ತಿಲ್ಲ ಬಿಡು, ತಪ್ಪಾತ.
ಆ ಹೋಗ್ಯಪ್ಪ ಹೋಗ.
ಬಾಯವ್ವ
ಏನಾತು?
ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬಾರ್ದು. ದೂರ ಸರಿ ಅಂತ ನನ್ನ ದಾರಿ ಬಂದು ಒಂದೇ ಸರಿ.
ಹೆದರಾಕತ್ತಿ ಏನ?
ಯೋಯ್ ದೂರ ಸರಿ ಕಡೆ.
ನಿನಗೇನ್ ನಾವ್ ಹಿಡ್ದಿಲ್ಲಪ್ಪ.
ಯವ್ವ ಇಟ್ಟು ದಿನ ಆತು, ಒಟ್ಟ ತಾಯಿ ಪ್ರೀತಿನೇ ಸಿಕ್ಕಿಲ್ಲ ನನಗೆ.
ಹ್ಮ್
ನೀ ನಮ್ಮವ್ವ ತಿಳ್ಕೊಂಡಿನವ್ವ.
ಆಯ್ತಪ್ಪ ಆಯ್ತಪ್ಪ.
ಇಟ್ಟು ದೊಡ್ಡ ಹೋದ್ರು ಒಟ್ಟ ನಮ್ಮವ್ವ ನನಗೆ ಹಾಲ ಕುಡಿಸಿಲ್ಲ.
ಹಾ ಏ
ಎದಕ್ಕೆ ಹೊಡಿತೀರಿ? ಏ ಕೇಳಬಾರ್ದು ಕೇಳಿಲ್ಲ ನಾನು. ಹೇಳ್ಯಾರ ಹೊಡಿತ್ ಬರ್ರಿ ನಿಮ್ಮ ಅವರು ಮನುಷ್ಯರ ಸುರ್ತಾಗ ಅದಿರಿಲ್ಲ.
ಹೌದೌದು.
ನಮ್ಮವ್ ನನಗೆ ಹಾಲು ಕುಡಿಸಿಲ್ಲ ಅಂತ ತಪ್ಪದ, ಅದಕ್ಕೂ ಬಡಿದ.
ಅದಕ್ಕ ಯಪ್ಪ ಅವೆಲ್ಲ ಅದಾವೆ ನೋಡ, ನಂದಿನಿ ಹಾಲು ಯಾವ್ರು ಸಿಗ್ತಾವ ನೋಡು, ತಂದು ತುರುಕ್ ಇವನು ಬಾಯಾಗ.
ಏ ನಿಮ್ಮ
ಹಾ ಹಾಕ್ ಹಾಕ್, ಅದನ್ನ ಬರಾಬರ್ ಐತಿ.
ಏ ಬೆಕ್ಕಿನಲ್ಲಿ ಹೋಗಿ ಹಿಂದಕೊಂಬ ಹೋಗಿ
ಏ ಅಣ್ಣ, ಏ ಅಣ್ಣ ಹೋಗಣ, ಮದುವೆ ಮಾಡ್ಕೊಂಡು ಫಸ್ಟ್ ನೈಟಿಗೆ ಲೇಟ್ ಆಗಾಕತ್ತೈತಿ, ಹೋಗಪ್ಪ ನೀ.
ನಾವೆಲ್ಲ ಬಂದು ಕಾಡ್ರಂಗೆ. ಅಬಾ ಅಬಾ ಬರ್ರಿ, ಆಶೀರ್ವಾದ ಮಾಡ್ತೀನಿ ಬರ್ರಿ ಬರ್ರಿ.
ಈ ಮದ್ವೆ ಆಗಿಂದ
ಅವ್ರ ಬಾಣೆತನ ನಾನ ಮಾಡ್ತೀನಿ ಬರ್ರಿ.
ಇದು ಬ್ಯಾಡ ಹೇಳ, ಅದಕ್ಕೆ ನಮ್ಮ ಅಪ್ಪ ಎಲ್ಲ ಹೇಳಿಟ್ಟಾನ ಸೂಲ್ಗಿತ್ತರಿಗೆ. ಹಾ
ನಿನ್ ಕಡೆ ಡಿಸ್ಕಷನ್
ಏನು ಏನು ಹೇಳ್ತೀವಿ ಹೇಳ.
ಈಚೆ ಕಡೆ ಬಾ. ಹಂಗಂಗೆ ಆಕಿನ ಮನಸ್ಸು ಗೆದ್ದು ಮದುವೆ ಆಗವ, ಮದುವೆ ಆಗ ಹಂಗೇನ್ರ ಆತಂದ್ರ ನನ್ನ ಹತ್ತಿರ ಕಳಿಸ್ಕೊಡು.
ಎದಕ್ಕ
ಅದೇ ಜಗಳ ಗಿಗಳ ಬತ್ತಂದ್ರ ನನ್ನ ಹತ್ತಿರ ಕಳಿಸ್ಕೊಡು, ಬಗೆಹರಿಸಿ
ಎದಕ್ಕೋ
ಏ ತಪ್ಪು ತಿಳ್ಕೊಂತೀರಿ ನೀವು, ಬಗೆಹರ್ಸಕ ಜಗಳ ನಮ್ಮ ಅಣ್ಣಲ್ಲೇನ ತಂಗಿ ಬಾಳ್ವೆ ಬಗ್ಗೆ ವಿಚಾರ ಮಾಡ್ತಾನ.
ಕಳಿಸ್ತೀನಿ, ಬಗೆಹರಿಸಿ ಕಳಿಸ್ತೀನಿ. ಇರ್ಲಿ, ಎಲ್ಲಾನು ಮುಗಿದ ಹೋಗೈತಿ. ಅತ್ತ ಹಂಗಂದ್ರು ಒಂದು, ಅಕ್ಕಂದ್ರು ಒಂದು, ಅದ್ರ ಲಾಜ್ಗೆಟ್ಟು ಮಗನ. ಯಾವ ಯಾಕ ಯಪ್ಪ ನೀ ಮಾಮ ಅಲ್ಲೇ ನೀನು ಏನನ್ನ ಬಾಕ
ಹೇಳಣ್ಣ. ಹ್ಮ್ ನಿಮ್ಮ ಮಾವ
ಮಾವ ಮಾವ ಅಣ್ಣ
ಇಟ್ಟು ದಿನ ದೋಸ್ತ ಅನ್ಕೊಂತ ಬಂದ ಮಾವ ಅನ್ನೋದ ಸರಿ ದೋಸ್ತ ದೋಖ ಮಾಡ್ತೀರಿ ಅటు ಗೊತ್ತಾಗುಲ್ಲ.
ಒಟ್ಟ ಹೋಗಾಕ ಮನಸ್ಸಿಲ್ಲ ಅವ್ನಿಗೆ, ಸಂಕಟ ಆಗತ್ತದ ಸಿಕ್ಕಾಪಟ್ಟೆ.
ಹಿಡಿದು ಜಾಡ್ಸ್ ಒದ್ದಾಗ ಹೋಗ್ಕ ನಾವು ಅಲ್ಲಿ ತನ ಹೋಗಂಗಿಲ್ಲ.
ಇಲ್ಲ ಅಲ್ಲಿ ಅಲ್ಲಿ ಈ ನಡು ಕಾವು ಹೋಗಕತ್ತೈತಿ, ಅಲ್ಲಿ ಹೋದ್ರೆ ತಿಂದೈತಿ
ಲೀಟ್ರ್ ಹೋಗ ಲೀಟ್ರ್
ಐತೆ. ಆಕಿನ ಮದುವೆ ಆಗಿ ಒಂದ್ ನಾಲ್ಕು ಮಕ್ಕಳು ಹಡ್ಕೊಂಡ್ ಆರಾಮ್ ಆರಾಮ ಬರ್ರಿ ಮತ್ತೆ ಆಶೀರ್ವಾದ ಆರಾಮ ಸಂಸಾರ ಸಾಗಲಿ, ಆಶೀರ್ವಾದ ಮಾಡ್ತಂತ ಮಾಡ್ರಿ.
ಅಯ್ಯ ಅಣ್ಣ ಆಶೀರ್ವಾದ ಮಾಡಕತ್ತಾನ ಮಾಡೋಣ. ಹ್ಮ್ ಇಲ್ಲ ಇಲ್ಲ ಹೇಳ ಹಂಗ ಹೇಳು. ಹಾ ಮತ್ತ
ಏನು ನಿಮ್ಮವ್ರು ಭಾಳ ಲಾಜಿಗತ್ ಮಗನ. ನಿಮ್ಮ ಮದುವೆ ಆದ ದಿನ, ನಿಮ್ಮ ಫಸ್ಟ್ ನೈಟ್ ದಿನ, ನಿಮ್ಮ ಮನ್ಸದ ಕೆಳ ಭೂಕಂಪ.
ಇದು ಒಬ್ಬ ರಂಡ ಮುಂಡನ ಶಾಪ್ ಇದು.
ಅವನಿಗೆ ಗೊತ್ತಿಲ್ಲ.
ಹೆಂಡ್ರ ಸತ್ರ ಏನಂತಾರ?
ಏನ್ರಿ ಸತ್ರ?
ಗಂಡ ಸಂತರ ರಂಡ ಮುಂಡೆ ಅಂತಾರ. ನನಗೆ ಹೆಂಡ್ರ ಇಲ್ಲ, ರಂಡ ಮುಂಡನ.
ಹೋಗಪ್ಪ, ಹೋಗು ಹೋಗು, ಸಾಕಾಯ್ತು.
ಹೋಗ್ಲಡ, ಅದ್ರ ಶಾಪ ಯಾರಿಗೆ ತಟ್ಟತ್ತ?
ಎಲ್ಲಿ ಪಾಪ.
ಅವನಿಗೆ ಗೊತ್ತಿಲ್ಲ. ನಾ ಮದುವೆ ಆಗಿ ನಡ ಮುರ್ಕೊಂಡ್ ಮನ್ಸ ಮುಡ್ಕೊಳಕ ನಾಗ ಮದುವೆ ಆಗತ್ತೀವಿ ಅನ್ನೋದು.
ಹೌದು ಹೌದು, ಮತ್ತೆ ಹೌದು.
ಹಾ
ಮತ್ತೆ ನಾ ಮದುವೆ ಯಾವಾಗ ನಮದ?
ಮಾ ಮದುವೆ ಯಾವಾಗ?
ಗೌರೀಶ, ನಾ ಎಲ್ಲ ಸೆಟ್ ಮಾಡಿರ್ತೇನೆ. ಗೌಡ್ರ ಮನೆಗೆ ಹೋಗಿ ರೊಕ್ಕದ ಅದ ನಿಮ್ಮ ಮಂದಿನ ಕರ್ಕೊಂಡು ಅಲ್ಲಿ ಬಂದ್ಬಿಡಪ್ಪ ಇನ್ನ.
ಹಾ ಯಾಸ್
ಸರಿ ಆತ್ಪ
ಹಾ ತಂಗಿ, ಕರ್ಕೊಂಡು ಬಂದ್ಬಿಡ. ಹ್ಮ್ ಆಯ್ತು.
ನಡೋಬೇಕಾಗಿಲ್ಲ.
ನಡಿ, ಮತ್ತೆ ಆಗ್ತದ, ನಡಿ ಹೋಗೋಣ.